ಕೋಲಾರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಗಳ ಸಮನ್ವಯ ಸಭೆಯಲ್ಲಿ ಎರಡು ಪಕ್ಷದ ನಾಯಕರು ಒಟ್ಟಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಮತ ನೀಡುವಂತೆ ಚಿಂತಾಮಣಿ ಕ್ಷೇತ್ರದ ಜೆಡಿಎಸ್ ಬಿಜೆಪಿ ಮತದಾರರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೋಲಾರ ನಗರ ಹೊರವಲಯದ ಜಿಕೆ ಭವನದಲ್ಲಿ ಸಮನ್ವಯ ಸಮಾವೇಶ ಹಮ್ಮಿಕೊಂಡಿದ್ದು ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ, ಶಿಡ್ಲಘಟ್ಟ ಕ್ಷೇತ್ರದ ಬಿಜೆಪಿ ಮುಖಂಡ ಸಿಕಿಲ್ ರಾಮಚಂದ್ರ ಗೌಡ, ಚಿಂತಾಮಣಿ ಕ್ಷೇತ್ರದ ಬಿಜೆಪಿ ಮುಖಂಡ ದೇವನಹಳ್ಳಿ ಗೋಪಿ ಸತ್ಯನಾರಾಯಣ್, ಮಹೇಶ್ ಸೇರಿದಂತೆ ಮೈತ್ರಿ ಪಕ್ಷಗಳ ಮುಖಂಡರು ಕಾರ್ಯಕರ್ತರು ಭಾಗಿಯಾಗಿ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ದೇಶದಲ್ಲಿ ಮೋದಿ ಅವರ ಸೇವೆ ಅಪಾರವಾದದ್ದು, ಅವರು ಇಡೀ ಪ್ರಪಂಚಕ್ಕೆ ವಿಶ್ವ ನಾಯಕರಾಗಿದ್ದಾರೆ. ಅದೇ ರೀತಿ ಕ್ಷೇತ್ರದಲ್ಲಿ ಎರಡು ಪಕ್ಷದ ಮುಖಂಡರು ಒಟ್ಟಾಗಿ ಅಭ್ಯರ್ಥಿಯನ್ನ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಬೇಕಾಗಿದೆ. ಅಷ್ಟೇ ಅಲ್ಲದೆ ಸ್ಥಳೀಯವಾಗಿ ಎಷ್ಟೇ ಮನಸ್ತಾಪಗಳು ಬಂದರೂ ಒಟ್ಟಾಗಿ ಸೇರಿ ಪರಿಹರಿಸಿಕೊಳ್ಳಬಹುದಾಗಿದೆ ಅಂತ ಕಾರ್ಯಕರ್ತರಿಗೆ ಸಲಹೆಯನ್ನ ನೀಡಿದ್ದಾರೆ.
ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿದೆ. ಈ ಮೈತ್ರಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಇವತ್ತು ನಮ್ಮ ಮೈತ್ರಿ ಅಭ್ಯರ್ಥಿಯನ್ನಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಇವತ್ತು ಅವರ ಕುಟುಂಬದ ಪರಿಚಯ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರ ತಾಯಿ ಮಂಗಮ್ಮ ಅವರು ಒಮ್ಮೆ ಲೋಕಸಭೆಗೆ ಕೂಡ ಅಭ್ಯರ್ಥಿಯಾಗಿದ್ರು, ಮತ್ತೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ರು. ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಒಳ್ಳೆ ಕುಟುಂಬದಲ್ಲಿ ಅವರು ಬೆಳೆದಂತವರು, ಒಳ್ಳೆ ಸಂಸ್ಕಾರವಂತರು. ನಿಜವಾಗ್ಲೂ ಕೂಡ ಇವತ್ತು ಎರಡೂ ಪಕ್ಷಗಳು, ಇಬ್ರು ನಾಯಕರು ಸೇರಿ, ವರಿಷ್ಠರು ಸೇರಿ ಮಲ್ಲೇಶ್ ಬಾಬು ಅವರನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ. ಬಹುಶಃ ಮುಂದಿನ ಇಪ್ಪತ್ತ ಆರನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆ ಏನಿದೆ, ಆ ಚುನಾವಣೆಯಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಹಳ್ಳಿಗಳಲ್ಲಿ ಶ್ರಮ ವಹಿಸಿ, ಯಾಕೆಂದ್ರೆ ಹಿಂದೆ ಎಡವಿದ್ದೀವಿ ನಾವು, ಈ ರೀತಿ ಎಡುವಂತದ್ದು ಆಗಬಾರ್ದು ಮುಂದೆ.
ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಬಂದಾಗ ಜೆಡಿಎಸ್ ಬಿಜೆಪಿ ಸಮ್ಮಿಶ್ರ ಸರ್ಕಾರ ನಡೆದಿದೆ. ಆದ್ರೆ ಲೋಕಸಭಾ ಚುನಾವಣೆ ಬಂದಾಗ ಸ್ವತಂತ್ರ ಬಂದಾದ್ಮೇಲೆ ಇದೇ ಫಸ್ಟ್ ಟೈಮ್ ಜೆಡಿಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಸಮ್ಮಿಶ್ರ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಇದೇ ಮೊದಲನೇ ಸಾರಿ ಬಂದಿರೋದು. ನನಗೆಲ್ಲರೂ ಹೇಳ್ತಾ ಇದ್ರು, ಯಾಕೆ ನೀವು ಯಾಕೆ ನೀವಿದ್ರಲ್ಲ ನಿಂತ್ಕೊಂಬೋದಾಗಿತ್ತಲ್ಲ ಅಂತ ಹೇಳಿ. ಪಕ್ಷ ನನ್ನನ್ನ ಬೆಂಗಳೂರಲ್ಲಿ ಕಾರ್ಪೊರೇಟರ್ ಆಗಿದ್ರು ಮಹದೇವಪುರ ಕ್ಷೇತ್ರದಲ್ಲಿ. ಅಣ್ಣ ನಾವು ಒಂದೇ ಕಾನ್ಸ್ಟಿಟ್ಯೂನ್ಸಿಯಲ್ಲೇ, ನನ್ನ ಕರ್ಮಭೂಮಿ ಕೋಲಾರ ಜಿಲ್ಲೆ ಆದ್ರೂ ಬೆಳೆದಿದ್ದೆಲ್ಲ ಅಲ್ಲೇ. ಹಂಗಾಗಿ ಅಲ್ಲಿಂದ ಬಂದಂತ ಸಂದರ್ಭದಲ್ಲಿ ಇಲ್ಲೇ ಕೋಲಾರ ಜಿಲ್ಲೆಯನ್ನು ನಮ್ಮ ಮನೆ ಮಗನು, ನಮ್ಮ ಲೋಕಸಭಾ ಕ್ಷೇತ್ರದನ್ನು ಇವನ್ನ ಗೆಲ್ಲಿಸಬೇಕು, ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು, ಹಿಂದೆ ಇದ್ದವ್ರನ್ನ ಮನೆ ಕಳಿಸ್ಬೇಕು ಅಂತ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಎರಡು ಲಕ್ಷ ಹನ್ನೆರಡು ಸಾವಿರ ಓಟ್ಗಳ ಅಂತರದಿಂದ ಗೆಲ್ಸ್ಕೊಟ್ರಿ. ಜೆಡಿಎಸ್ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಓಟ್ ಬಂದ್ರೆ, ಭಾರತೀಯ ಜನತಾ ಪಾರ್ಟಿಗೆ ಏಳು ಲಕ್ಷ ಚಿಲ್ಲರೆ ಓಟ್ಗಳಾಕಿ ನರೇಂದ್ರ ಮೋದಿಜಿಯವರ ಪರವಾಗಿದ್ದೀರಿ, ದೇಶದ ಪರವಾಗಿದ್ದೀರಿ, ಅಡ್ವಾಣಿಯವರ ಪರವಾಗಿದ್ದೀರಿ, ವಾಜಪೇಯಿ ಅವರ ಪರವಾಗಿದ್ದೀರಿ ಅಂತೇಳಿ ಮೊದಲಿಂದ ಸ್ವತಂತ್ರ ಬಂದಾಗಿ ನಾನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎಂ ಎಲ್ ಎ ಇಲ್ಲ ಅಂದ್ರೂ ಎಂ ಪಿ ಎಲೆಕ್ಷನ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಚಿಹ್ನೆಗೆ ನೀವೇನು ಓಟ್ ಹಾಕೊಂಡ್ ಮಾಡಿದ್ರಿ, ಅದಕ್ಕೆ ಇವತ್ತು ಪ್ರತಿಫಲವಾಗಿ ನನ್ನನ್ನ ಲೋಕಸಭಾ ಸದಸ್ಯನನ್ನಾಗಿ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಹೋಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎರಡನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ನಿಮ್ಮೆಲ್ಲರ ಪರವಾಗಿ ಕೈ ಎತ್ತೋದ್ರ ಮುಖಾಂತರ ನಾನು ನಿಮ್ಮೆಲ್ಲರ ಜನಪ್ರತಿನಿಧಿಯಾಗಿ ಅಲ್ಲಿ ಹೋದೆ. ಈಗ ಮಲ್ಲೇಶ್ನನ್ನು ಕಳಿಸ್ಬೇಕು ನಾವು. ಅವರು ನಮ್ಮ ಕೋಲಾರ ಜಿಲ್ಲೆಯವರು, ಅವ್ರ ತಂದೆ I A S officer ಆಗಿದ್ರು, ಅವ್ರ ತಾಯಿ ಮಂಗಮ್ಮ ಅವರು ಚುನಾವಣೆಯಲ್ಲಿ ನಿಂತಿದ್ರು. ಕಾರಣಾಂತರಗಳಿಂದ ಹೆಚ್ಚು ಕಡಿಮೆ ಆಗಿ ಗೊತ್ತಲ್ಲ, ಚುನಾವಣೆಯಲ್ಲಿ ಎಲ್ಲಾ ಇದ್ರೇನೆ ಈಗ ಎಲೆಕ್ಷನ್ ಮಾಡೋಕ್ಕಾಗೋದು. ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದಾಗ ಜನಗಳ ಮುಂದೆ ಬರೋಕ್ಕಾಗಲ್ಲ. ಹಂಗಾಗಿ ಈ ಬಾರಿ ನಾವು ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ನಾವು ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಏನು ಇವತ್ತು ಮೈತ್ರಿಕೂಟದ ಅಭ್ಯರ್ಥಿ ಆದಂತ ಸಂದರ್ಭದಲ್ಲಿ ಮುಖಂಡರುಗಳಲ್ಲಿ ಎಲ್ಲಿಲ್ಲದ ಉತ್ಸಾಹ, ಈ ತರ ಲೀಡರ್ಗಳನ್ನ ನಾವು ಕಾಂಗ್ರೆಸ್ ಅಲ್ಲಿ ನೋಡ ಅರವತ್ತು ವರ್ಷದಿಂದ ನೋಡ್ಬಿಟ್ಟಿದ್ದೀವಿ ಕಾಂಗ್ರೆಸ್. ಇವತ್ತು ಸಿದ್ದರಾಮಯ್ಯನವರು ಬಂದು ನಾನು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ, ಜೆ ಡಿ ಎಸ್ ಎಲ್ಲೈತೆ ಅನ್ನೋ ಲೆಕ್ಕಾಚಾರದಲ್ಲಿ ಕೇಳ್ತಾರೆ. ಬೇರೆ ಬೇರೆ ಚುನಾವಣೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಬಂದಾಗ ಜೆಡಿಎಸ್ ಬಿಜೆಪಿ ಸಮ್ಮಿಶ್ರ ಸರ್ಕಾರ ನಡೆದಿದೆ. ಆದ್ರೆ ಲೋಕಸಭಾ ಚುನಾವಣೆ
ಇವತ್ತೇನು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿದೆ. ಈ ಮೈತ್ರಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಇವತ್ತು ನಮ್ಮ ಮೈತ್ರಿ ಅಭ್ಯರ್ಥಿಯನ್ನಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಇವತ್ತು ಅವರ ಕುಟುಂಬದ ಪರಿಚಯ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರ ತಾಯಿ ಮಂಗಮ್ಮ ಅವರು ಒಮ್ಮೆ ಲೋಕಸಭೆಗೆ ಕೂಡ ಅಭ್ಯರ್ಥಿಯಾಗಿದ್ರು, ಮತ್ತೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ರು. ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಒಳ್ಳೆ ಕುಟುಂಬದಲ್ಲಿ ಅವರು ಬೆಳೆದಂತವರು, ಒಳ್ಳೆ ಸಂಸ್ಕಾರವಂತರು. ನಿಜವಾಗ್ಲೂ ಕೂಡ ಇವತ್ತು ಎರಡೂ ಪಕ್ಷಗಳು, ಇಬ್ರು ನಾಯಕರು ಸೇರಿ, ವರಿಷ್ಠರು ಸೇರಿ ಮಲ್ಲೇಶ್ ಬಾಬು ಅವರನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ. ಬಹುಶಃ ಮುಂದಿನ ಇಪ್ಪತ್ತ ಆರನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆ ಏನಿದೆ, ಆ ಚುನಾವಣೆಯಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಹಳ್ಳಿಗಳಲ್ಲಿ ಶ್ರಮ ವಹಿಸಿ, ಯಾಕೆಂದ್ರೆ ಹಿಂದೆ ಎಡವಿದ್ದೀವಿ ನಾವು, ಈ ರೀತಿ ಎಡುವಂತದ್ದು ಆಗಬಾರ್ದು. ಮುಂದೆ ನಮ್ಮ ಮಲ್ಲೇಶ್ ಬಾಬು ಅವರನ್ನ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಮಾಡಿ ಮೂರನೇ ಬಾರಿಗೆ ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಬೇಕು. ಅವರಿಂದ ಇನ್ನೂ ಆಗುವಂತ ಕೆಲಸಗಳು ಬಹಳಷ್ಟು ಕೆಲಸಗಳಿದಾವೆ. ಅವೆಲ್ಲ ಕೆಲಸಗಳು ಕೂಡ ನಾವು ಆಗ್ಬೇಕು ಅಂತ ಹೇಳಿದ್ರೆ ಬಹುಶಃ ಇವತ್ತು ನಾವೆಲ್ಲರೂ ಕೂಡ ಮಲ್ಲೇಶ್ ಬಾಬು ಅವರಿಗೆ ಬೆಂಬಲವನ್ನ ಕೊಡಬೇಕು. ಮಲ್ಲೇಶ್ ಬಾಬು ಅವರ ಚಿಹ್ನೆ ಗುರುತು ತೆನೆ ಹೊತ್ತ ಮಹಿಳೆ ಗುರುತಿಗೆ ತಮ್ಮೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದಂತಹ ಮತವನ್ನು ಕೊಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಯಾಕೆಂದ್ರೆ ಬೇರೆ ಬೇರೆ ಚುನಾವಣೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಬಂದಾಗ ಜೆಡಿಎಸ್ ಬಿಜೆಪಿ ಸಮ್ಮಿಶ್ರ ಸರ್ಕಾರ ನಡೆದಿದೆ. ಆದ್ರೆ ಲೋಕಸಭಾ ಚುನಾವಣೆ ಬಂದಾಗ ಸ್ವತಂತ್ರ ಬಂದಾದ್ಮೇಲೆ ಇದೇ first time J D S ಮತ್ತೆ ಭಾರತೀಯ ಜನತಾ ಪಾರ್ಟಿ ಸಮ್ಮಿಶ್ರ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಇದೇ ಮೊದಲನೇ ಸಾರಿ ಬಂದಿರೋದು. ನನಗೆಲ್ಲರೂ ಹೇಳ್ತಾ ಇದ್ರು, ಯಾಕೆ ನೀವು ಯಾಕೆ ನೀವಿದ್ರೆಲ್ಲ ನಿಂತ್ಕೊಂಬೋದಾಗಿತ್ತಲ್ಲ ಅಂತೇಳಿ. ಪಕ್ಷ ನನ್ನನ್ನು ಬೆಂಗಳೂರಲ್ಲಿ ಕಾರ್ಪೊರೇಟರ್ ಆಗಿದ್ರು ಮಹದೇವಪುರ ಕ್ಷೇತ್ರದಲ್ಲಿ. ಅಣ್ಣು ನಾವು ಒಂದೇ ಕಾನ್ಸ್ಟಿಟ್ಯೂನ್ಸಿಯಲ್ಲೇ, ನನ್ನ ಕರ್ಮಭೂಮಿ ಕೋಲಾರ ಜಿಲ್ಲೆ ಆದ್ರೂ ಬೆಳೆದಿದ್ದೆಲ್ಲ ಅಲ್ಲಿ. ಹಂಗಾಗಿ ಅಲ್ಲಿಂದ ಬಂದಂತ ಸಂದರ್ಭದಲ್ಲಿ ಇಲ್ಲೇ ಕೋಲಾರ ಜಿಲ್ಲೆಯವನು, ನಮ್ಮ ಮನೆ ಮಗನು, ನಮ್ಮ ಲೋಕಸಭಾ ಕ್ಷೇತ್ರದವನು, ಇವನ್ನ ಗೆಲ್ಸ್ಬೇಕು, ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು, ಹಿಂದೆ ಇದ್ದವ್ರನ್ನ ಮನೆಗೆ ಕಳಿಸ್ಬೇಕು ಅಂತ ಇದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ಎರಡು ಲಕ್ಷ ಹನ್ನೆರಡು ಸಾವಿರ ಓಟ್ಗಳ ಅಂತರದಿಂದ ಗೆಲ್ಸ್ಕೊಟ್ರಿ. ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಓಟ್ ಬಂದ್ರೆ, ಭಾರತೀಯ ಜನತಾ ಪಾರ್ಟಿಗೆ ಏಳು ಲಕ್ಷ ಚಿಲ್ಲರೆ ಓಟ್ಗಳಾಕಿ ನರೇಂದ್ರ ಮೋದಿಜಿಯವರ ಪರವಾಗಿದ್ದೀರಿ, ದೇಶದ ಪರವಾಗಿದ್ದೀರಿ, ಅಡ್ವಾಣಿಯವರ ಪರವಾಗಿದ್ದೀರಿ, ವಾಜಪೇಯಿ ಅವರ ಪರವಾಗಿದ್ದೀರಿ ಅಂತೇಳಿ ಮೊದಲಿಂದ ಸ್ವತಂತ್ರ ಬಂದಾಗಿಂದನೂ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎಂ ಎಲ್ ಎಗಳಿಲ್ಲ ಅಂದ್ರೂ ಎಂ ಪಿ ಎಲೆಕ್ಷನ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಚಿಹ್ನೆಗೆ ನೀವೇನು ಓಟ್ ಹಾಕೊಂಡ್ ಬಂದಿದ್ರಿ, ಅದಕ್ಕೆ ಇವತ್ತು ಪ್ರತಿಫಲವಾಗಿ ನನ್ನನ್ನ ಲೋಕಸಭಾ ಸದಸ್ಯನನ್ನಾಗಿ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಹೋಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎರಡನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ನಿಮ್ಮೆಲ್ಲರ ಪರವಾಗಿ ಕೈ ಎತ್ತೋದ್ರ ಮುಖಾಂತರ ನಾನು ನಿಮ್ಮೆಲ್ಲರ ಜನಪ್ರತಿನಿಧಿಯಾಗಿ ಅಲ್ಲಿ ಹೋದೆ. ಈಗ ಮಲ್ಲೇಶ್ನನ್ನು ಕಳಿಸ್ಬೇಕು ನಾವು. ಅವರು ನಮ್ಮ ಕೋಲಾರ ಜಿಲ್ಲೆಯವರು, ಅವ್ರ ತಂದೆ I A S officer ಆಗಿದ್ರು, ಅವ್ರ ತಾಯಿ ಮಂಗಮ್ಮ ಅವರು ಚುನಾವಣೆಯಲ್ಲಿ ನಿಂತಿದ್ರು. ಕಾರಣಾಂತರಗಳಿಂದ ಹೆಚ್ಚು ಕಡಿಮೆ ಆಗಿ ಗೊತ್ತಲ್ಲ, ಚುನಾವಣೆಯಲ್ಲಿ ಎಲ್ಲ ಇದ್ರೇನೆ ಈ ಎಲೆಕ್ಷನ್ ಮಾಡೋಕ್ಕಾಗೋದು. ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದಾಗ ಜನಗಳ ಮುಂದೆ ಬರೋಕ್ಕಾಗಲ್ಲ. ಹಂಗಾಗಿ ಈ ಬಾರಿ ನಾವು ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ನಾವು ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಏನು ಇವತ್ತು ಮೈತ್ರಿಕೂಟದ ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಮುಖಂಡರುಗಳಲ್ಲಿ ಎಲ್ಲಿಲ್ಲದ ಉತ್ಸಾಹ, ಈ ತರ ಲೀಡರ್ಗಳನ್ನ ನಾವು ಕಾಂಗ್ರೆಸ್ ಅಲ್ಲಿ ನೋಡ ಅರವತ್ತು ವರ್ಷದಿಂದ ನೋಡ್ಬಿಟ್ಟಿದ್ದೀರಿ ಕಾಂಗ್ರೆಸ್ನ. ಇವತ್ತು ಸಿದ್ದರಾಮಯ್ಯನವರು ಬಂದು ನಾನು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ, ಜೆ ಡಿ ಎಸ್ ಎಲ್ಲೈತೆ ಅನ್ನೋ ಲೆಕ್ಕಾಚಾರದಲ್ಲಿ ಕೇಳ್ತಾರೆ. ಸಿದ್ದರಾಮಯ್ಯ ಎಲ್ಲಿಂದ ಬಂದ ಅಂತ, ಎಲ್ಲಿಂದ ಬಂದ?
ಜೆಡಿಎಸ್ ಇಲ್ಲ ಅಂದಿದ್ರೆ ಸಿದ್ದರಾಮಯ್ಯ ಹೆಸರು ಹೇಳ್ತಾ ಇದ್ದಾರೆ ಯಾರು? ಜೆಡಿಎಸ್ ಅಲ್ಲಿದ್ದು ಎಂ ಎಲ್ ಎ ಆಗಿ ನಾನ್ ಮುಖ್ಯಮಂತ್ರಿ ಆಗ್ಬೇಕು, ಕುಮಾರಣ್ಣನ ಫಸ್ಟ್ ಮಾಡ್ಬಿಟ್ರು, ನಾನು ಕ್ಯೂಲ್ಲಿ ನಿಂತ್ಕೊಬೇಕಾಗಿತ್ತು, ನಾನಾದ್ಮೇಲೆ ಕುಮಾರಸ್ವಾಮಿ ಬರ್ಬೇಕಾಗಿತ್ತು ಅಂತ ಹೇಳ್ದಂತ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಂದು ಬರೀ ಇನ್ನೂರ ಐವತ್ತೈದು ಓಟಲ್ಲಿ ಸೋತಿದ್ದು. ನಾನು ಕಾಂಗ್ರೆಸ್ ಅಲ್ಲಿ K P C C state convener, ಮೈಸೂರಲ್ಲಿ ನಾನು ಒಂದು ಪಂಚಾಯತಿ ಇನ್ಚಾರ್ಜ್. ಅವತ್ತು ಇನ್ನೂರ ಐವತ್ತೈದು ಓಟಲ್ಲಿ ಗೆದ್ದಿಲ್ಲ ಅಂದ್ರೆ ಇವತ್ತು ಬಿ ಪಿ ಶುಗರ್ ಅದೆಲ್ಲ ಬಂದು ಹೋಗ್ಬಿಟ್ಟಿರೋರು. ಅದಕ್ಕೋಸ್ಕರ ಅಲ್ಲಿ ಬಂದು ಕಾಂಗ್ರೆಸ್ ಅಲ್ಲಿ ಏನ್ ಮಾಡಿದ್ರು, ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಇವರು ಖರ್ಗೆ ಅವರು ಸೀನಿಯರ್ ಇದ್ರು, ಪರಮೇಶ್ವರ್ ಅವರು ಸೀನಿಯರ್ ಇದ್ರು, ಪ್ರಸನ್ನ ಕುಮಾರ್ ಅವರು ಇದ್ರು, ಯಾರ್ಯಾರು ಸೀನಿಯರ್ ಲೀಡರ್ಗಳು ಇದ್ರು ಅವ್ರನ್ನೆಲ್ಲ ಸೋಲ್ಸಿ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಇವ್ರು ಬಂದು ನಾನು ಬಂದ ತಕ್ಷಣ ವಿರೋಧ ಪಕ್ಷದ ನಾಯಕರಾಗ್ಬೇಕು ಅಂತ ಹೇಳಿ ಮಂಡಾಕೊಂಡು ಕೂತ್ಕೊಂಡ್ರು. ಅದಾದ್ಮೇಲೆ ಖರ್ಗೆ ಅವ್ರ ನೆಕ್ ಸೋಲ್ಸ್ಬೇಕು, ಧರ್ಮ್ ಸಿಂಗ್ ನೆಕ್ ಸೋಲ್ಬೇಕು, ಪರಮೇಶ್ವರ್ ನೆಕ್ ಸೋಲ್ಸ್ಬೇಕು ಅಂತ ಸೋಲ್ಸಿ ವಾಮ ಮಾರ್ಗದಿಂದ ಬಂದು ಮುಖ್ಯಮಂತ್ರಿ ಆದ್ರು. ಇವರಿಗೆ ನಾನು ಸೀನಿಯರ್ ಇನ್ನೊಂದು ಮತ್ತೊಂದು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ದೇವೇಗೌಡರ ಮೇಲೆ ಜಗಳ ಆಡ್ಕೊಂಡು ಬಂದು ಇವತ್ತು ಜೆ ಡಿ ಎಸ್ ಎಲ್ಲಿದೆ ಅಂತ ಹೇಳ್ತಾರಲ್ಲ, ಜೆ ಡಿ ಎಸ್ ಇಲ್ಲದಿದ್ರೆ ಇವತ್ತು ನೀವು ಎರಡನೇ ಬಾರಿ ಮುಖ್ಯಮಂತ್ರಿ ಆತನೇ ಇರಲಿಲ್ಲ. ಅದಕ್ಕೋಸ್ಕರ ಯಾರ ಬಗ್ಗೆ ಆದ್ರೂ ಏನಾದ್ರೂ ಮಾತಾಡೋಂಥ ಸಂದರ್ಭದಲ್ಲಿ ನೂರು ಸಲ ಯೋಚನೆ ಮಾಡಿ ಮಾತಾಡ್ಬೇಕು. ಅದಕ್ಕೆ ನಾವು ಹೇಳೋದಿಷ್ಟೇ, ಸ್ವಲ್ಪ ನಮ್ಗೆ ರೋಷ ಪಾಶ ಅದೆಲ್ಲ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಇರ್ತಕ್ಕ ಬಯಲುಸೀಮೆಯಲ್ಲಿ ಇರ್ತಕ್ಕಂಥದ್ದು ಜಾಸ್ತಿ. ನಾವು ಅದನ್ನ ಓಟಾಗಿ ನೋಡಿಸ್ಬೇಕು. ನಾವು ಏನ್ ಹೇಳಿ ಓಟಾಗಿ ನೋಡಿಸ್ಬೇಕು. ನೋಡು ಸಿದ್ದರಾಮಯ್ಯ, ನಮ್ಮೂರಲ್ಲಿ ಇಷ್ಟೊಂದು ಲೀಡ್ ಕೊಟ್ಟಿದ್ದೀನಿ, ಜೆ ಡಿ ಎಸ್ ಮತ್ತೆ ಬಿಜೆಪಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಮೂರನೇ ಬಾರಿ ಆಗ್ಬೇಕಂತೇಳಿ ದೇವೇಗೌಡರು ತೊಂಬತ್ತೊಂದು ವರ್ಷ ಅವ್ರಿಗಿರ್ತಕ್ಕಂಥ ಮೊನ್ನೆ ಭಾಷಣ ನೀವು ನೋಡಿದ್ರಿ. ನಾನು ಫಸ್ಟ್ ಟೈಮ್ ಅವ್ರ ಭಾಷಣ ಕೇಳಿದ್ ನಾನು. ನಮ್ಗೆ ಅವ್ರ ಮನೆಯಲ್ಲಿ ಕನಿಷ್ಠ ಪಕ್ಷ ಒಂದು ಕಾಲು ಲಕ್ಷ ಓಟ್ಗೂ ಜಾಸ್ತಿ ತಂದ್ರೆ ಮುಂದಿನ ದಿನಗಳಲ್ಲಿ ಮೂರೇ ಮೂರು ತಿಂಗಳಲ್ಲಿ ಸರ್ಕಾರ ಬಿದ್ದೋತೈತೆ. ಅದಾದ್ಮೇಲೆ ಇಲ್ಲಿ ಅಭ್ಯರ್ಥಿ ಮೈತ್ರಿಕೂಟದ ಅಭ್ಯರ್ಥಿ ಇಲ್ಲಿ ಎಂ ಎಲ್ ಎ ಆಗಿ ಗೆಲ್ಬೋದು. ಅದಕ್ಕೋಸ್ಕರ ಈ ಅವಕಾಶನ ಆ ಗ್ಯಾರಂಟಿಗಳು ಇನ್ನೊಂದು ಮತ್ತೊಂದು ಜನಗಳು ಯಾರು ನಂಬ್ತಾ ಇಲ್ಲ. ದೇಶಕ್ಕೋಸ್ಕರ ಮೋದಿ ಅವರು ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡಿದ್ದಾರೆ. ಅವ್ರ ಮನೆ ಒಂದು ಮೂರು ಬಾಗ್ಲಾಕ್ಬಿಟ್ಟಿದ್ದಾರೆ. ಕೆ ಎಚ್ ಒಂದು ಕ್ಯಾಂಡಿಡೇಟ್ ಎತ್ಕೊಂಡು ಹೋದ, ಇನ್ನು ಉಳಿದವ್ರೆಲ್ಲ ಗಠಬಂಧನ್ನೆಲ್ಲ ಒಂದು ಕ್ಯಾಂಡಿಡೇಟ್ ಎತ್ಕೊಂಡು ಹೋದ್ರು. ಇವ್ರು ಯಾರು ಬೇಡ ಅಂತ ಹೇಳ್ಬಿಟ್ಟು ಮೂರನೇ ಒಂದು ತಗೊಂಡ್ಬಂದು ಇಲ್ಲಿ ಹಾಕ್ಬಿಟ್ರು. ಇವ್ರಿಬ್ರು ಕ್ಯಾಂಡಿಡೇಟ್ ಬಿಡಲ್ಲ, ಇವರಿಬ್ರು ಪಾರ್ಟಿ ಅರ್ಥ ಆಯ್ತಾ? ಅವ್ರನ್ನ ಪಾರ್ಲಿಮೆಂಟ್ಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂತ ನೆಹರೂರವರು ಎರಡೆರಡು ಬಾರಿ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಅವ್ರನ್ನ ಸೋಲ್ಸಂತ ಅಪಕೀರ್ತಿ ಇರ್ತಕ್ಕಂಥದ್ದು ನೆಹರೂರವ್ರಿಗೆ. ಮತ್ತೆ ಜನಸಂಘ ಎಲ್ಲ ಒಟ್ಟಿಗೆ ಸೇರಿ ಅವ್ರನ್ನ ಚುನಾವಣೆಗೆ ನಿಲ್ಲಿಸಿ ಗೆಲ್ಸಂತ ಸಂದರ್ಭದಲ್ಲಿ ಆ ಗೆದ್ದಿರ್ತಕ್ಕಂಥ ಏರಿಯಾ ಏನಿತ್ತು ಅದನ್ನ ಬಾಂಗ್ಲಾದೇಶಕ್ಕೆ ಬಿಟ್ಟುಕೊಟ್ಟಿರ್ತಕ್ಕಂಥ ಅಪಕೀರ್ತಿ ಕಾಂಗ್ರೆಸ್ ಪಾರ್ಟಿಗೆ ಸೇರಿರ್ತಕ್ಕಂಥದ್ದು. ನೆಹರು ಭಾರತ ರತ್ನ ಕೊಟ್ಟರು, ಇಂದಿರಾ ಗಾಂಧಿ ಭಾರತ ರತ್ನ ಕೊಟ್ಟರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡಕ್ಕಾಗಿಲ್ಲ ಅವ್ರ ಕೈನಲ್ಲಿ. ರಾಜೀವ್ ಗಾಂಧಿ ಅವ್ರಿಗೂ ಭಾರತ ರತ್ನ ಕೊಟ್ಟರು. ವಿ ಪಿ ಸಿಂಗ್ ಸರ್ಕಾರದಲ್ಲಿ ಇದೇ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಟ್ಟರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನ ಬದಲಾಯಿಸಬೇಕು ಅಂತ ಹೇಳ್ಬಿಟ್ಟು ಹಿಂದೆ ರಾಜೀವ್ ಗಾಂಧಿ ಅವರು ಹೇಳಿದ್ರು, ಬದಲಾಯಿಸ್ತೀವಿ ಅಂತ ಹೇಳಿ. ಅದು ನಮ್ಮ ಹತ್ರ ವಿಡಿಯೋಗಳಿದೆ. ಅವ್ರ ಮೇಲೆ ಏನು ಆಕ್ಷೇಪ ತಗೊಂಡಿಲ್ಲ. ಇಲ್ಲಿ ಸಂತೋಷ್ ಲಾಡು ಮತ್ತೆ ಅನಿಲ್ ಲಾಡು ಅವ್ರು ಹೇಳ್ತಾರೆ ಸಂವಿಧಾನ ಬರೆದಿದ್ದು ಯಾರು ಅಂದ್ರೆ ನೆಹರು ಅವ್ರು ಬರ್ದಿದ್ದು, ಇಂದಿರಾ ಗಾಂಧಿ ಅವ್ರು ಬರ್ದಿದ್ದು ಅಂತ ಹೇಳ್ತಾರೆ ದಡ್ಡರು. ಹಂಗಾಗಿ ನಿಮ್ಗೆ ಗೊತ್ತು, ಈ ಭಾಗದ ಹಿರಿಯ ನಾಯಕರೊಬ್ರು ಹೇಳಿದ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾರಾದ್ರೂ ಜಾಸ್ತಿ ಮೋಸ ಮಾಡಿದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಇದೆ ಅಂತ ಹೇಳ್ಬಿಟ್ಟು ಹೇಳಿ ವಿಧಾನಸಭೆಯಲ್ಲಿ ಹೇಳಿದ್ರು ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಅವ್ರು ಹುಟ್ಟಂತ ಜಾಗ, ಬೆಳೆದಂತ ಜಾಗ, ಅವರು ಓದಂತ ಜಾಗ, ಅವ್ರು ಸತ್ತಂತ ಜಾಗ, ಪ್ರತಿಯೊಂದನ್ನು ಪಂಚತೀರ್ಥಗಳಂತೇಳಿ ಅದನ್ನ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅವರು Gujarat S C P T S P ಹಣ ಸುಮಾರು ಹದಿನೆಂಟು ಸಾವಿರದ ಇನ್ನೂರ ಎಂಬತ್ತು ಕೋಟಿ ಹಣವನ್ನ ಎಸ್ ಸಿ ಎಸ್ ಟಿ ಸಮುದಾಯದ ಡೆವಲಪ್ಮೆಂಟ್ ಅಂತ, ಆ ಕಾಲೋನಿಗಳ ಡೆವಲಪ್ಮೆಂಟ್ ಅಂತ ಹೇಳಿ ಮೀಸಲಿಟ್ಟಿರ್ತಕ್ಕಂಥ ದುಡ್ಡನ್ನ ಈ ಗ್ಯಾರಂಟಿಗಳಿಗೆ ಬಳಸ್ಕೊಂಡಿರ್ತಕ್ಕಂಥ ಅಪಕೀರ್ತಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತೆ. ಅವ್ರು ಮೊನ್ನೆ ಮಾಡಿದ್ರು, ಊರೂರ್ಗು ಗಾಡಿ ಕಳಿಸಿದ್ರು, ಏನು ಸಂವಿಧಾನ ಜಾಗೃತ ಅಂತ ಕಾಳರು ಸತ್ತೋಗುತ್ತೆ. ತಪ್ಪು ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ತೀರೋದಂತ ಸಂದರ್ಭದಲ್ಲಿ ಡೆಲ್ಲಿಯಲ್ಲಿ ಅವರಿಗೆ ಅಂತಿಮ ಸಂಸ್ಕಾರ ಮಾಡೋದಕ್ಕೂ ಜಾಗ ಕೊಟ್ಟಿಲ್ಲ ಈ ಖಳನಾಯಕರು. ಅವ್ರನ್ನ ಇಲ್ಲಿಂದ ಇದಕ್ಕೆ ಎತ್ಕೊಂಡು ಹೋದ್ರು ಏರ್ ಆಂಬುಲೆನ್ಸ್ ಅಲ್ಲಿ, ಅದಕ್ಕೆ ಬಾಡಿಗೆನೂ ಕೊಟ್ಟಿಲ್ಲ ಅವರು. ಆವತ್ತು ನಮ್ಮ ದಲಿತ ನಾಯಕರುಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲ ಭಕ್ತರು ಎಲ್ಲ ಭಿಕ್ಷೆ ಬೇಡಿ ಆ ದುಡ್ಡನ್ನ ಕಲೆಕ್ಟ್ ಮಾಡಿ ಆ ಏರ್ ಆಂಬುಲೆನ್ಸ್ ಬಾಡಿಗೆ ಕೊಟ್ಟರು. ಇಂಥವರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಹಂಗಾಗಿದ್ರು, ಇವ್ರು ಹಿಂಗಾದ್ರು, ಮುನ್ಸ್ವಾಮಿ ಹಂಗ್ ಮಾಡಿದ್ರು. ಮುನ್ಸ್ವಾಮಿ ಒಂದು ಕಾರ್ಪೊರೇಟರ್ ಆಗಿದ್ದವನ್ನ ಎಂ ಪಿ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ನೀವು ಸಂದರ್ಭದಲ್ಲಿ ಅವರೆಲ್ಲ ಇದನ್ನೆಲ್ಲ ಮಾತಾಡೋದಕ್ಕೆ ಅರ್ಹರಲ್ಲ. ಅದಕ್ಕೋಸ್ಕರ ಪ್ರತಿ ಕಾಲೋನಿಗಳಲ್ಲೂ ಹೋಗಿ ಹೇಳ್ಬೇಕು. ಇವತ್ತು ಯಾರೋ ಬರ್ತಾರೆ, ಗೌತಮ್ ಅಂತ ಬರ್ತಾರೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ, ನಮ್ಮ ಕೋಲಾರ, ನಮ್ಮ ಚಿಂತಾಮಣಿ, ಶಿಡ್ಲಘಟ್ಟ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಬರ್ತಾನೆ, ಸೋಲ್ತಾನೆ, ಮತ್ತೆ ಮನೆಗೆ ಹೋಗ್ತೇನೆ, ಮತ್ತೆ ಬರಲ್ಲ.
ಬೇಕು ಅಂತ ಕಚ್ಚಾಟದಲ್ಲಿ ಒಬ್ರು ಇನ್ನೊಬ್ಬರು ತಗೊಂಬಂದು ಇಲ್ಲಿ ಹಾಕಿದ್ದಾರೆ. ಅವ್ರಿಗೆ ಇಲ್ಲಿನ ಪರಿಸ್ಥಿತಿ, ಇಲ್ಲಿನ ಭೌಗೋಳಿಕ ಪರಿಸ್ಥಿತಿ ಏನೂ ಗೊತ್ತಿಲ್ಲ. ಈ ದುಡ್ಡು ಕೊಟ್ಟು ತಗೊಂಡೋದಂಗೆ ಅವ್ರು ಬಂದಿರೋದು ಅಷ್ಟೇ. ಇವತ್ತು ನಾವು ಸರ್ಕಾರ ಐತೆ, ಕೊಂಡ್ಕೊಂಡ್ಬಿಡೋಣ, ನಮ್ಮ ಸರ್ಕಾರದಲ್ಲಿ ಕಾಂಗ್ರೆಸ್ ಅವರು ನನ್ನ ದುಡ್ಡು ಕೊಟ್ಟು ಗೆಲ್ಲಿಸ್ತಾರೆ, ನಾನು ದುಡ್ಡು ಕೊಡ್ತೀನಿ ಅಂತೇಳಿ ಅವ್ರು ಬಂದಿರೋ. ಅವರು ನಾನಿಲ್ಲಿ ಕೆಲಸ ಮಾಡಬೇಕು, ಈ ಕೆಲಸ ಮಾಡಿ ಈ ಕ್ಷೇತ್ರಗಳೆಲ್ಲ ನಾನು ಓಡಾಡಿದ್ದೀನಿ, ನಾನು ಇಲ್ಲಿ ನೆಲೆ ಊರ್ಬೇಕು ಅನ್ನೋ ಮನಸ್ಸಿಲ್ಲ. ಅದೇ ನಮ್ಮ ಮಹೇಶ್ ಅವರು, ಮಂಗಮ್ಮ ಅವರು ತೊಂಬತ್ತೊಂಬತ್ತರಲ್ಲಿ ಒಂದು ಎಲೆಕ್ಷನ್ಗೆ ಎಂ ಪಿ ಎಲೆಕ್ಷನ್ ಸ್ಪರ್ಧೆ ಮಾಡಿದ್ರು. ಅವ್ರ ತಂದೆಯವರು I A S ಆಗಿ ಅವರು ಸೇವೆ ಮಾಡಿದ್ರು. ಅವರು ಎರಡು ಬಾರಿ ಎಲೆಕ್ಷನ್ ನಿಂತ್ಕೊಂಡು ಅಲ್ಲಿನ ಜನಸೇವೆ ಏನು, ಜನರ ಕಷ್ಟ ಏನು ಅಂತೇಳಿ ಪ್ರತಿನಿತ್ಯ ಆಲನೆ ಮಾಡುವಂತ ಒಂದು ಎಲ್ಲ ಗುಣಗಳುಳ್ಳ ಯೋಗ್ಯವುಳ್ಳ ಅಂತ ಒಂದು ಕ್ಯಾಂಡಿಡೇಟ್ ನ ಸೆಲೆಕ್ಷನ್ ಮಾಡಿದ್ದಾರೆ. ಆ ಸೆಲೆಕ್ಷನ್ ಮಾಡುವಂತ ಕ್ಯಾಂಡಿಡೇಟ್ಗೋಸ್ಕರ ನಮ್ಮ ಹಿಂದಿನ ಮುನ್ಷಾಮಣ್ಣವರು ಅವರು ಸಾಕಷ್ಟು ಜನಪ್ರಿಯ ಕೆಲಸಗಳು ಮಾಡ್ಕೊಂಡ್ ಬಂದ್ರು. ಎಲ್ಲದರಲ್ಲೂ ಮುಂದೆ ನಿಂತು ಬಿಜೆಪಿ ಪಕ್ಷ ಅಂತ ಹೇಳಿ ಕಟ್ಟಿದ್ರು. ಅವ್ರಿಗೆ ಏನ ನಿನ್ನ ಕೈ ಟಿಕೆಟ್ ತಪ್ಪೋಗುತ್ತೆ ಅಂದ್ರೆ, ನಾನು ಕೈ ಟಿಕೆಟ್ ತಪ್ಪು, ನನ್ನ ನನ್ನ ಟಿಕೆಟ್ ಬಿಜೆಪಿ ಟಿಕೆಟ್ ತಪ್ಪೋದ್ರು ಕೊಡ್ಲಿ ಕೊಡದೇ ಇರ್ಲಿ, ನಾನು ಬಿಜೆಪಿಯಲ್ಲಿದ್ದು ಲವಲವಿಕೆಯಿಂದ ನನ್ನ ಪಕ್ಷದವ್ರನ್ನು ಮಿತ್ರ ಪಕ್ಷದವ್ರನ್ನು ಲವಲವಿಕೆಯಿಂದ ಕೆಲಸ ಮಾಡಿಸ್ಕೊಂಡು ಬೂತ್ ಮಟ್ಟಕ್ಕೆ ತಗೊಂಡೋಗ್ತೀನಿ ಅಂತ ಹೇಳಿದ್ರು. ನಮ್ಗೆ ಭಾರಿ ಸಂತೋಷ ಆಯಿತು.
ಕಾಂಗ್ರೆಸ್ಸಲ್ಲಿ ಟೋಪಿ ಹಾಕೋಕ್ಕೆ ಲಾಸ್ಟ್ ಟೈಮು ಒಂದು ಗ್ಯಾರಂಟಿ ಕಾರ್ಡ್ ಅಂತ ಮಾಡಿದ್ರು. ಅಂದರೆ ಪ್ರಣಾಳಿಕೆ ಗ್ಯಾರಂಟಿ ಇಲ್ಲ, ಈ ಐದು ಮಾತ್ರ ಗ್ಯಾರಂಟಿ ಅಂತ. ಆದರೆ ಈ ಐದು ಕೂಡ ಈಗ ಜನಕ್ಕೆ ಗೊತ್ತಾಗಿದೆ. ಆಗಲೇ ಹತ್ತೊಂದೊಂದು ತಿಂಗಳಲ್ಲಿ ಐದು ಗ್ಯಾರಂಟಿ ಕೂಡ ಹುಸಿ ಆಗಿದೆ ಅಂತ ಗೊತ್ತಾಗಿದೆ. ಯಾವ ಒಂದು ಮಾನದಂಡ ಇಟ್ಕೊಂಡು ಮೋದಿಯವ್ರ ಬಗ್ಗೆ ಓಟ್ ಕೇಳ್ತೀರಾ ಅಂತ ಕೇಳ್ತಾ ಇದ್ರು. ಮೋದಿಯವರು ಇವತ್ತುವರೆಗೆ ಗ್ಯಾರಂಟಿ ಅಂತಕ್ಕಂಥದ್ದು ಯಾವುದೂ ಹೇಳಿಲ್ಲ. ಮಾಡಿರೋ ಕೆಲಸ, ಮಾಡಿರ್ತಕ್ಕಂಥ ಪ್ರಣಾಳಿಕೆ ಎಲ್ಲ ಗ್ಯಾರಂಟಿ ಆಗಿ ಇವತ್ತು ಹತ್ತು ವರ್ಷ ಸಾಧನೆ ಈ ಮುನ್ಸಮ್ಮನವರು ಭಾಷಣ ಮಾಡಕ್ಕೆ ಕೊಟ್ರೆ ನಮ್ಗೆ ಯಾವಾಗಲೂ ಒಂದು ಪ್ರಾಬ್ಲಮ್. ಮಿನಿಮಮ್ ಎರಡು ಗಂಟೆ ಮಾತಾಡ್ತಾರೆ, ಸಾಕಾಗಲ್ಲ. ಅಷ್ಟೊಂದು ಕಾರ್ಯಗಳ ಮೋದಿಜಿಯವರ ಕೊಡುಗೆ. ಹಂಗಾಗಿ ಈ ಬಾರಿ ನಮಗೆ ಮತ ಕೇಳ್ತಕ್ಕಂಥದ್ದು ತುಂಬ ಸುಲಭ ಇದೆ. ಯಾಕಂದರೆ ಹ್ಯಾಟ್ರಿಕ್ ಇಡೀ ವಿಶ್ವದಲ್ಲೇ ಮೋದಿಜಿಯವರು ಹ್ಯಾಟ್ರಿಕ್ ಮಾಡ್ತಕ್ಕಂಥ ಒಂದು ನಾಲ್ಕೈದು ತಿಂಗಳಲ್ಲೇ ವರ್ಲ್ಡ್ ನ್ಯೂಸ್ ಆಗಿತ್ತು.
ಪ್ರಪಂಚದಲ್ಲಿ ಎಲ್ಲರೂ ಹೇಳ್ತಾ ಇದ್ರೆ ವಿಶ್ವನಾಯಕ ಆಲ್ರೆಡಿ ಆಗಿದ್ದಾರೆ ಅಂತ. ನಮ್ಮ ಭಾರತ ಅತ್ಯಾಧುನಿಕ ಎಲ್ಲ ದಿಕ್ಕುಗಳಲ್ಲಿ ಬೆಳೆದಿದೆ. ನಾವೆಲ್ಲ ಸೇರಿ ಮತ ಕೇಳ್ತಕ್ಕಂಥದ್ದು ಈಸಿ ಇದೆ. ಬಟ್ ಏನಂದರೆ ಈಗೇನು ನಾವೆಲ್ಲ ಜೊತೆ ಆಗಿದ್ದೀವಿ, ಇದೇ ರೀತಿ ಊರಲ್ಲಿ ಬೂತಲ್ಲಿ ನಿಮಗೆಲ್ಲ ಗೊತ್ತಿದೆ, ನಾವೆಲ್ಲ ವೇದಿಕೆಗಳಲ್ಲಿ ಮಾತಾಡೋದು ಚೆನ್ನಾಗಿರುತ್ತೆ. ಊರಲ್ಲಿ ಎರಡು ಪಾರ್ಟಿ ಎರಡು ಪಾರ್ಟಿ ಅಂದರೆ ಮುಖನೇ ನೋಡಲ್ಲ ಒಬ್ರಿಗೊಬ್ರು, ಆ ಮಟ್ಟಕ್ಕೆ ರಾಜಕಾರಣ ಇರುತ್ತೆ. ನಾವು ಅಲ್ಲಿ ರಾಜಕಾರಣ ಚೇಂಜ್ ಮಾಡಬೇಕು. ಊರಲ್ಲಿ ಏನು ಸಮನ್ವಯ ನಾವು ಮಾಡ್ತಾ ಇದ್ದೀವಿ, ಮತಗಟ್ಟೆಯಲ್ಲಿ ನಾವು ಸಮನ್ವಯ ಮಾಡಿಕೊಂಡ್ರೆ ಮಾತ್ರ ನಮ್ಮ ಮತ ಒಂದು ಚೇಂಜ್ ಮಾಡೋಕ್ಕಾಗತ್ತೆ. ದಯಮಾಡಿ ತಾವೆಲ್ಲ ಏನೆಲ್ಲ ಇವತ್ತೆಲ್ಲ ಬಂದಿದ್ದೀರಿ, ಇದೇ ನಿಟ್ಟಿನಲ್ಲಿ ತಮ್ಮ ಬೂತಲ್ಲೂ ಕೂಡ ಒಟ್ಟಿಗೆ ಸಮನ್ವಯ ಮಾಡಿಕೊಂಡು ಮತ ಅತಿ ಹೆಚ್ಚು ಮತ ಕೊಟ್ಟು ನಮ್ಮ ಕೋಲಾರಿಂದ ಎನ್ ಡಿ ಎ ಅಭ್ಯರ್ಥಿನ ಗೆಲ್ಲಿಸಿದ್ದೆ ಆದರೆ ನಾಳೆ ಬೆಳಿಗ್ಗೆ ನಾವು ಡಿಮ್ಯಾಂಡ್ ಮಾಡೋಕ್ಕೆ ಎಲ್ಲ ಹಕ್ಕಿರುತ್ತೆ. ಅತಿ ಹೆಚ್ಚು ಮತ ಕೊಟ್ಟಿದ್ದೀವಿ. ಕೋಲಾರ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಕೇಳ್ಬೋದು. ನಾವು ಇರ್ತಕ್ಕಂಥ ಎಂ ಪಿ ಅವರು ಹಿಡ್ಕೊಂಡು, ನಮ್ಮ ಮಾಜಿ ಎಂ ಎಲ್ ಇರ್ತಕ್ಕಂಥ ಎಂ ಪಿ ಅವರು ಹಿಡ್ಕೊಂಡು ನಾವೊಂದು ನಾಳೆ ಬೆಳಗ್ಗೆ ಇರ್ತಕ್ಕಂಥ ಎಲ್ಲ ಸಮಸ್ಯೆ ನಮ್ಮ ಕೋಲಾರ ಭಾಗದ ಸಮಸ್ಯೆಗಳಿಗೆ ಸಮಸ್ಯೆ ಕೇಳ್ತಕ್ಕಂಥ ನಮ್ಮ ಹಕ್ಕಿರುತ್ತೆ. ಅತಿ ಹೆಚ್ಚು ಮತ ಕೊಟ್ಟು ಗೆಲ್ತಕ್ಕಂಥ ಕೆಲಸ ಮಾಡೋಣ.